ಒಬ್ಬ ಚೌತಿ ನಾಪಾಸ ಟಕ್ಲೆ ಅಮಿತ್ ಶಾ ಆ ಮಗ ಬಾಬಾ ಸಾಹೇಬ್ರು ಬಾಬಾ ಸಾಹೇಬ್ರು ಅಂತ ಹತ್ತಿರಿ. ಆ ಬಾಬಾ ಸಾಹೇಬ್ರು ಅಷ್ಟು ಹೆಸರು ತೊಗೊಳಕ್ಕಿಂತ ಮೊದಲ ನೀವು ದೇವ್ರ ಹೆಸರು ತೊಗೊಂಡಿರಪ್ಪ ಅಂದ್ರ ನೀವು ಏಳೇಳು ಜನ್ಮದಲ್ಲಿ ನೀವು ಸ್ವರ್ಗದಾಗಿರ್ತೀರ ಅಂತ ಹೇಳ್ತಾರ. ಆ ಟಕ್ಲೆ ಅಮಿತ್ ಶಾ ಚೌತಿ ಪಾಸ ಅವನಿಗೆ ಹೇಳಕ್ ಬಯಸ್ತೀನಿ, ಗಡಿಪಾರ ನೀನು ಇವತ್ತ ಗೃಹ ಮಿನಿಸ್ಟರ್ ಆಗಿದಿ ಮಗನ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದಿಂದ ನೀ ಗೃಹ ಮಿನಿಸ್ಟರ್ ಆಗಿದಿ ಇವತ್ತ. ಅದು ನಿನ್ ತಲೆಯಾಗಿರ್ಬೇಕು. ನಿನಗ ಬಾಬಾ ಸಾಹೇಬ್ರ ಸಂವಿಧಾನ ಬೇಕಾಗಿತ್ತಪ್ಪ ಅಂದ್ರ ನೀ ಎಲ್ಲ ಬಿಟ್ಟು ಆ ನಿನ್ನ ಯಾವ್ದು ದೇವಸ್ಥಾನದ ಆ ದೇವಸ್ಥಾನದ ಗಂಟಿ ಹೊಡ್ಕೋತ ಕೂತ್ ಕಿಸಿದ್ರೆ ನೀ ಗಡಿಪಾರ ಟಕ್ಲಿಯ. ಇನ್ನೊಮ್ಮೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವುದೇ ಇರ್ಲಿ, ಯಾರೇ ಇಲ್ರಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ಪಕ್ಷ ನಮ್ಗೆ ಏನೂ ಸಂಬಂಧ ಇಲ್ಲ. ನಾವು ಯಾವುದೇ ಪಕ್ಷ ಇರ್ಬೋದು, ಯಾವ್ದು, ಆದ್ರ ಬಾಬಾ ಸಾಹೇಬ್ ವಿಷಯದಾಗ ಬಂದ್ರ ಆ ಭೋಸಡಿ ಮಕ್ಕಳು ನಾಲಿಗೆ ಕೆತ್ತದನ್ನು ನಾವು ಬಿಡುದಿಲ್ಲ. ಎಲ್ಲ ದಲಿತರು ಇವತ್ತು ನೋಡ್ರಿ ಹ್ಯಾಂಗ್ ಬಂದಾರ ಇವತ್ತ. ಅದಕ್ಕ ನಾ ಎಲ್ಲ ಎಲ್ಲ ಸಲ ದಲಿತರು ಬ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀ ದಲಿತರು ಅಷ್ಟೇ ಸೀಮಿತ ಅಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಬಿಜಾಪುರದ ಜಿಲ್ಲಾದ ತೋರಿಸ್ಕೊಟ್ಟದ. ಪ್ರತಿ ಒಂದು ಸಮಾಜದವ್ರು ಬಂದಾರ, ಪ್ರತಿಯೊಬ್ಬರೇ ಡಾಕ್ಟರ್ ಬಾಬಾ ಸಾಹೇಬ್ರು ಸೀಮಿತ ಅದಾರ. ಅದಕ್ಕೆ ಆ ಗಡಿಪಾರ ಅಮಿತ್ ಶಾ ರಾಜೀನಾಮೆ ಕೊಟ್ಟು ಜಲ್ದಿ ಅಲ್ಲಿ ಮಗ ಸ- ದಿಲ್ಲಿದ ನಾವು ಹೋಗ್ಬೇಕು. ಇಲ್ಲಿಗಪ್ಪ ಅಂದ್ರ ಮುಂದೆ ಬರುವ ಆ, ಕಾಲದಲ್ಲಿ ಬಹಳ ದೊಡ್ಡದು ಒಂದು ಸ್ಟ್ರೈಕ್ ಆಗ್ತಾವ. ಅವ ಎಲ್ಲಿ ತಿರುಗಿ ಅವ ಎಲ್ಲಿ ತಿರುಗಾಡ್ತಾನ ಅಲ್ಲಿ ನಮ್ಮ ದಲಿತರಾಗ್ಲಿ ಮತ್ತು ಅಂಬೇಡ್ಕರ್ ಅನುಯಾಯಿಗಳಾಗ್ಲಿ ಅವನಿಗೆ ಮಸಿ ಬಡುವ ಕೆಲಸ ಅಂತೂ ನಾವೆಲ್ಲ ದಲಿತರು ಮಾಡೇ ಮಾಡ್ತೇವೆ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರ.